ಅಣಕಿ ನೋಡ್ಯಾಳ ಹಳ್ಳಕ್ಕ ಕೆಡಿವ್ಯಾಳ ನಾಟಕ ವೀಕ್ಷಿಸಿ, ಕಲಾವಿದರನ್ನ ಹರಸಿ ಪ್ರೋತ್ಸಾಹಿಸಿ ಕಲಾವಿದೆ ಗಂಗಾ ನಕ್ಷತ್ರ. ನಾಟಕ ಪ್ರದರ್ಶನದ ಅಂಗವಾಗಿ ಜರುಗಿದ ಸುದ್ದಿಗೋಷ್ಠಿ. ಕುಕನೂರು : ಬೆಳ್ಳಿ ಪರದೆಯ ಹಿಂದೆ ತೋರಿಸುವ ಚಿತ್ರಕ್ಕೂ ಪರದೆ ಮುಂದೆ ನಡೆಯುವ ರಂಗಭೂಮಿ ಕಲೆಗೆ ತುಂಬಾ ವ್ಯತ್ಯಾಸವಿದೆ. ರಂಗಭೂಮಿಯಲ್ಲಿ ಪ್ರೇಕ್ಷಕರು ಕಲಾವಿದರ ಕಲೆಯನ್ನ ನೇರವಾಗಿ ವೀಕ್ಷಿಸಿ ಮನೋರಂಜನೆಯ ಜೊತೆಗೆ ಜೀವನದ ಉತ್ತಮ ಸಂದೇಶವನ್ನ ಅಳವಡಿಸಿಕೊಂಡು ನಮ್ಮ ಕಲಾವಿದರಿಗೆ ಕಲಾಭಿಮಾನಿಗಳು ಪ್ರೋತ್ಸಾಹಿಸುವ ಜೊತೆಗೆ ತನುಮನದಿಂದ ಆಶೀರ್ವದಿಸಿ ಹರಸಬೇಕು ಅಂತ ಸಂಗಮೇಶ್ವರ ನಾಟ್ಯ ಸಂಘದ ಕಲಾವಿದೆ ಗಂಗಾ ನಕ್ಷತ್ರ ಹೇಳಿದ್ದಾರೆ. ಅವರು ಗುದ್ನೇಶ್ವರ ಜಾತ್ರೆಯ ಅಂಗವಾಗಿ ಪಟ್ಟಣದ ಬಸ್ ನಿಲ್ದಾಣದ ಎದುರು ಕೆಇಬಿ ರಸ್ತೆಯಲ್ಲಿ ಹಾಕಿರುವ ಸಂಗಮೇಶ್ವರ ನಾಟ್ಯ ಸಂಘ ಆಶಾಪುರ ಇವರ ಭವ್ಯ ರಂಗ ಸಜ್ಜಿಕೆಯಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇಲ್ಲಿನ ಜನ ಕಲಾವಿದರಿಗೆ ಪ್ರೋತ್ಸಾಹ ಕೊಡುತ್ತಾ ಕಲಾವಿದ ಬಗ್ಗೆ ಗೌರವ ಹೊಂದಿದ್ದೀರಿ. ಪ್ರತಿ ವರ್ಷ ಜಾತ್ರೆಗೆ ಇಲ್ಲಿ ಯಾವುದೇ ಕಂಪನಿಗಳು ಬಂದರೂ ಅವರೆಲ್ಲರಿಗೂ ತುಂಬು ಮನಸ್ಸಿನಿಂದ ಆಶೀರ್ವದಿಸಿ ಹಾರೈಸಿದ್ದೀರಿ. ತಾಲೂಕು ಕವಿಗಳ, ಕಲಾವಿದರ ನಾಡಾಗಿದ್ದು ಇಲ್ಲಿ ನಾವು ಇಂದು ನಮ್ಮ ಕಂಪನಿಯನ್ನ ಹಾಕಿದ್ದು ನಮಗೆ ಹೆಮ್ಮೆ ಮೂಡಿಸಿದೆ. ನಮ್ಮ ಕಲಾವಿದರನ್ನ ತಾವುಗಳು ಅಂತ ಕೈ ಬಿಡೋದಿಲ್ಲ ಎನ್ನುವ ನಂಬಿಕೆ ನಮಗಿದ್ದು, ಯಾವುದೇ ಅಶ್ಲೀಲ ಪದ ಬಳಕೆ ಇಲ್ಲದಂತಹ ನಾಟಕವನ್ನ ಅಭಿನಯಿಸಲಿದ್ದು ಕಲಾಭಿಮಾನಿಗಳು, ಕಲಾ ರಸಿಕರು, ಮಹಿಳೆಯರು ಕುಟುಂಬ ಸಮೇತ ವೀಕ್ಷಿಸುವಂತಹ ಅಣಕಿ ನೋಡ್ಯಾಳ ಹಳ್ಳಕ್ಕ ಬಿದ್ದಾಳ ಅರ್ಥಾತ್ ತಾಯ ಋಣ ಮಣ್ಣಿನ ಗುಣ ಎಂಬ ಫುಲ್ ಕಾಮಿಡಿ ನಾಟಕವನ್ನ ಇದೇ ದಿನಾಂಕ ಮೂರರ ಬುಧವಾರದಿಂದ ಪ್ರತಿದಿನ ಸಂಜೆ ಆರು ಹದಿನೈದಕ್ಕೆ, ರಾತ್ರಿ ಒಂಬತ್ತು ಮೂವತ್ತಕ್ಕೆ ಎರಡು ಪ್ರದರ್ಶನಗಳು ನಡೆಯಲಿದ್ದು, ಈ ನಾಟಕದಲ್ಲಿ ಹಾಸ್ಯ ಚಕ್ರವರ್ತಿ ಮೂರ್ತಿ ಹಂದ್ರಾಳ, ತೇಜಸ್ವಿನಿ ವಿಜಯಪುರ, ನಟ ಭಯಂಕರ ಶಿವ ಬ್ಯಾಡಗಿ, ಕಾಂತಾರ ಚಲನಚಿತ್ರ ನಟಿ ಗಂಗಾ ನಕ್ಷತ್ರ ಇವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದು, ನಾಟಕ ವೀಕ್ಷಿಸಿ ಪ್ರತಿಯೊಬ್ಬರಿಗೂ ಕೂಡ ಪ್ರಚಾರ ಮಾಡಬೇಕು ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ರಂಗಭೂಮಿ ಹಿರಿಯ ಕಲಾವಿದೆ ಶ್ರೀಮತಿ ಪ್ರೇಮ ಗುಳೇದಗುಡ್ಡ, ಕಿರಣ ಮಂಗಳೂರು, ರಾಜು ಕೊಪ್ಪಳ, ವಾಮದೇವ ಕೊಟ್ಟೂರ, ನೇತ್ರ ಹಿರೇಮಠ, ಮಹಾಂತಯ್ಯ ಹಿರೇಮಠ, ಮಾರುತಿ ಕಂಬಳಿ, ಕರಿಯಪ್ಪ ಶಿರೂರು, ಹನುಮೇಶ್ ಶಿರೂರು, ಗುರುಲಿಂಗಯ್ಯ ತಾಳಿಕೋಟಿ, ಸಂಗಣ್ಣ ಬ್ಯಾಡಗಿ, ಪಂಚು ಯರಗಟ್ಟಿ, ವರುಣ ವಿಜಯಪುರ ಹಾಗೂ ಕಲಾವಿದರು ಉಪಸ್ಥಿತರಿದ್ದರು. ಪಂಚಯ್ಯ ಹಿರೇಮಠ, ಕೊಪ್ಪಳ.